ಹಾರ್ಟ್ ಅಟ್ಯಾಕ್ ಆಗುವಾಗ ನೀವು ಫಸ್ಟ್ ಸಿಂಪ್ಟಮ್ಸನ್ನು ನೋಡಬೇಕಾಗ್ತದೆ. ಸಿವಿಯರ್ ಲೆಫ್ಟ್ ಸೈಡೆಡ್ ಎದೆಯಲ್ಲಿ ನೋವು ಬರೋದು, ಹಿಡ್ಕೊಂಡಾಗೆ ಆಗೋದು, ಶೋಲ್ಡರಿಗೆ ಅದು ಇದು ರೇಡಿಯೇಟ್ ಹಾಕೋದು ಅಂತ ಹೇಳ್ತೇವೆ. ಇಲ್ಲಿ ಜಾ ಲೈನಲ್ಲಿ ಏನಾದರೂ ಪೇನ್ ಬಂತು, ತುಂಬ ಬೆವರ್ತಿದ್ದಾರೆ ಅಂದರೆ ನಾವು ಹಾರ್ಟ್ ಅಟ್ಯಾಕನ್ನು ಸಸ್ಪೆಕ್ಟ್ ಮಾಡಬೇಕು. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಾವು ಆಸ್ಪ್ರಿನ್ ಅಂತ ಒಂದು ಬ್ಲಡ್ ಥಿನ್ನರ್ ಟ್ಯಾಬ್ಲೆಟ್ ಬರ್ತದೆ, ಅದು ಕೊಡಬೇಕು. ಅದರ ಜೊತೆಗೆ ಆ್ಯಂಜೈನಾ, ಹಾರ್ಟ್ ಪೇಯ್ನ್ ಆ್ಯಂಜೈನಾ ಅಂತ ಹೇಳ್ತೇವಲ್ಲ, ಅದಕ್ಕೆ ಸಾರ್ಬಿಟ್ರೇಟ್ ಅಂತ ಒಂದು ಮಾತ್ರೆ ಕೊಡಬೇಕು. ಮತ್ತು ಕೊಲೆಸ್ಟ್ರಾಲ್ ಅಂತ ಒಂದು ಮಾತ್ರೆ ಇದೆ, ರೊಸುವಾಸ್ಟಾಟಿನ್, ಅದನ್ನು ಕೊಡಬೇಕು. ಮೂರು ಒಟ್ಟಿಗೆ ಕೊಡ್ಬೋದು. ಆಮೇಲೆ ಇಮಿಡಿಯೇಟ್ ನೀವು ನಿಯರ್ ಬೈ ಹಾಸ್ಪಿಟಲ್ಲಿಗೆ ಪೇಷಂಟನ್ನು ಟ್ರಾನ್ಸ್ಫರ್ ಮಾಡಬೇಕು. ಒಂದು ವೇಳೆ ಸಡನ್ ಪೇಷಂಟ್ ಕೊಲ್ಯಾಪ್ಸ್ ಆಗಿದ್ದಾರೆ ಅಂದರೆ ನೀವು ಕಾರ್ಡಿಯಕ್ ಅರೆಸ್ಟ್ ಅಂತ ನಾವು ಹೇಳ್ತೇವೆ. ಅದು ನಾವು ಪಲ್ಸ್ ನೋಡಿ ಗೊತ್ತಾಗ್ತದೆ, ಪಲ್ಸ್ ಇಲ್ಲ, ಪೇಷಂಟ್ ಬ್ಲೂ ಆಗಿದ್ದಾರೆ ಅಂದರೆ you have to start C P R, resuscitation. So C P R you go on starting at least for forty five minutes ನೀವು ಕೊಡ್ತಾ ಇರಬೇಕು. ಮೌತ್ ಟು ಮೌತ್ ಬ್ರೀದಿಂಗು ಮಾಡಿ ನೀವು you transfer the patient to the hospital one by one. ಒಬ್ಬರಿಗೆ ಟಯರ್ಡ್ ಆದರೆ ಇನ್ನೊಬ್ಬರು ಸಿ ಪಿ ಆರ್ ಮಾಡ್ತಾ ಇರಬೇಕು. ಸೊ ವೆರಿ ಇಂಪಾರ್ಟೆಂಟ್ಲಿ ನಾನು ಹೇಳೋದೇನೆಂದರೆ, these emergency drugs, aspirin, Sorbitrate and ಇದು ಕೊಲೆಸ್ಟ್ರಾಲ್ ರೊಸುವಾಸ್ಟಾಟಿನ್ ನಿಮ್ಮ ರಿಸಾರ್ಟಲ್ಲಿ ಗುಡ್ ಕ್ವಾಂಟಿಟೀಸ್ ಇಟ್ಕೊಂಡ್ರೆ ಒಳ್ಳೆಯದು.